Hello ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇನ್ನೇನು ಎಕ್ಸಸೈಸ್ ಎಲ್ಲ ಶುರು ಮಾಡಬೇಕು. ಇವತ್ತಿನ ವ್ಲಾಗ್ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ನಾನು Daily Vlogs ಮತ್ತು ನನ್ನ ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಹಾಗೆ ರೆಸಿಪಿಗಳನ್ನು ಎಲ್ಲನೂ ಕೂಡ ಒಂದೇ ವ್ಲಾಗಲ್ಲಿ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ವಾರದಲ್ಲಿ 2 ಅಥವಾ 3 ಅಷ್ಟೇ ವ್ಲಾಗ್ಗಳನ್ನು ಹಾಕೋದಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಒಂದೊಂದೇ ಕಾನ್ಸೆಪ್ಟ್ ಮೇಲೆ ಮಾಡಿದ್ರೆ ಬೇರೆ ವ್ಯೂವರ್ಸ್ಗೆ ತುಂಬಾ ಬೋರ್ ಆಗುತ್ತೆ. ಸೊ ಹಾಗಾಗಿ ಎಲ್ಲನೂ ಕೂಡ ನಾನು ಒಂದೇ ವ್ಲಾಗಲ್ಲಿ ಕ್ವಿಕ್ಕಾಗಿ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ಬೆಳಗ್ಗೆ ಎದ್ದು ಎಕ್ಸಸೈಸ್ ಶುರು ಮಾಡ್ಕೊಂಡಿದ್ದೀನಿ. ನನಗೆ ತುಂಬಾ ಬೇಜಾರಾಗ್ಬಿಟ್ಟಿತ್ತು. ಯಾಕೆ ಗೊತ್ತಾ, ನಾನು ತುಂಬ ಕಷ್ಟಪಟ್ಟು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೆ. 72 kgಯಿಂದ 61 kgಗೆ ಇಳಿಸ್ಕೊಂಡಿದ್ದೆ. ಇತ್ತೀಚೆಗೆ ಮತ್ತೆ ಸ್ವಲ್ಪ ಊರಿಗೆ ಹೋದಾಗ ಎಕ್ಸಸೈಸ್ ಮಾಡಲಿಲ್ಲ, ಚೆನ್ನಾಗಿ ತಿನ್ಕೊಂಡ್ಬಂದೆ. ಆಮೇಲೆ ಹುಷಾರು ತಪ್ಪಿತು, ಹುಷಾರಿಲ್ಲ ಅಂತ ಎಕ್ಸಸೈಸ್ ಸ್ಕಿಪ್ ಮಾಡಿದೆ. ಆಮೇಲೆ ಒಂಥರ ಚಳಿ ಅಲ್ವ, ಯಾಕೆ ಎದ್ದೇಳ್ತಾರೆ ಅಂತ ಒಂದೊಂದು ದಿನ ಒಂದೊಂದು ದಿನ ನಂಗೆ ರಾತ್ರಿ ಲೇಟ್ ಆಗ್ತಾಯಿತ್ತು. ಅದು ಒಂದು ಬೆಳಗ್ಗೆ ಎದ್ದೇಳೋಕ್ಕಾಗಲ್ಲ, ನಿದ್ದೆ ಸಾಕಾಗಲ್ಲ, ಅದು ಒಂದು ರೀಸನ್ನು. ಏನೋ ಒಂಥರ ನಮ್ಗೆ ಮಾಡಬಾರ್ದು ಅಂತ ಅನಿಸ್ಬಿಟ್ರೆ ಹತ್ತು ಹಲವಾರು ರೀಸನ್ಗಳು ತಲೇಲಿ ಹುಟ್ಕೊಳ್ಳೋಕೆ ಶುರುವಾಗುತ್ತೆ. ಇಂದಾಗಲ್ಲ, ನಾಳೆ ಮಾಡೋಣ, ಹೀಗೆ ನಾನು ತುಂಬ ಸ್ಕಿಪ್ ಆಗೋಕ್ಕೆ ಶುರುವಾಯಿತು. ಡಯಟಲ್ಲೂ ಕೂಡ ಅಷ್ಟೊಂದೇನು ಕಂಟ್ರೋಲು ಇರಲಿಲ್ಲ. ನಾನು ರೆಸಿಪಿ ಎಲ್ಲ ರೆಕಾರ್ಡ್ ಮಾಡಬೇಕು, ವೀಡಿಯೋದಲ್ಲಿ ಏನೋ ಒಂದು ಹೊಸ ರೆಸಿಪಿ ಹಾಕಬೇಕು ಅಂತ ಹೇಳಿ ವೀಡಿಯೋಗೋಸ್ಕರ ರೆಸಿಪಿ ಮಾಡೋಕ್ಕೆ ಶುರು ಮಾಡಿದೆ. ಆವಾಗ ಎಣ್ಣೆಲಿ ಕರೆದಿರೋದನ್ನೆಲ್ಲ ಮಾಡಿದಾಗ ಅದು ಕೂಡ ತಿಂತಾಯಿದ್ದೆ. ಒಂದೊಂದು ತಿಂದರೆ ಏನೂ ಆಗಲ್ಲ, ಸ್ವಲ್ಪ ತಿನ್ಬೋದು, ಬಟ್ ಕಂಟ್ರೋಲ್ ತಪ್ಪಿ ತಿಂದಾಗ ಮಾತ್ರ ವೆಯ್ಟ್ ಗೇನ್ ಆಗುತ್ತೆ. ಸೊ ಆ ಪರಿಣಾಮವಾಗಿ ನಾನು ಸ್ವಲ್ಪ ವೆಯ್ಟ್ ಗೇನ್ ಆಯಿತು. ಇವಾಗ ಮತ್ತೆ ಕಂಟ್ರೋಲಿಗೆ ಬಂದಿದೆ. ಅಂದರೆ 63 ಮೇಲ್ಗಡೆ ಏನು ಹೋಗಿಲ್ಲ ನಾನು, ಅಷ್ಟೇ ಇದಾಗ್ತಾ ಇದೆ. ಇನ್ನು ಸ್ವಲ್ಪ ಒಂದು 15 ದಿನ ಕರೆಕ್ಟಾಗಿ ನನ್ನ ಡಯಟು ಎಕ್ಸಸೈಸ್ ಎಲ್ಲ ಮಾಡ್ಕೊಂಡು ಹೋದರೆ ಮತ್ತೆ ಕಂಟ್ರೋಲಿಗೆ ಬರುತ್ತೆ. ನಂಗೆ ಸುಮಾರು ಜನ ಕೇಳ್ತಾರೆ, ನಾವು ಇವಾಗ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀವಿ, ಇನ್ಮೇಲೆ ಎಕ್ಸಸೈಸ್ ಮಾಡೋದು ಬೇಡವಾ, ಡಯಟ್ ಮಾಡೋದು ಬೇಡವಾ ಅಂತ. ಖಂಡಿತ ಬಿಟ್ಟರೆ ನನ್ನ ಥರನೇ ಆಗುತ್ತೆ. ಮತ್ತು ನಾವು ಹೇಗಿದ್ದೀವೋ ಅದೇ ಥರ ಆಗ್ತೀವಿ. ಸೊ ಹಾಗಾಗಿ ಕಂಟಿನ್ಯೂಸ್ ಆಗಿ ಎಕ್ಸಸೈಸ್ ಪ್ರತಿದಿನ ಮಾಡೋದು, ಹಾಗೆ ತಿನ್ನೋದ್ರಲ್ಲಿ ಕಂಟ್ರೋಲ್ ಇಟ್ಕೊಳ್ಳೋದು ತುಂಬಾ ಮುಖ್ಯ. ಸೊ ನಾನು ಸ್ವಲ್ಪ ಕಂಟ್ರೋಲ್ ತಪ್ಪಿತ್ತು, ನಿಜವಾಗ್ಲೂ ಹೇಳ್ತೀನಿ. ಹಾಗಾಗಿ <laughs> ಈ ಥರ ವೆಯ್ಟ್ ಗೇನ್ ಆಗೋಯ್ತು ತುಂಬ. ಅದು ವೆಯ್ಟ್ ಲಾಸ್ ಮಾಡ್ಕೊಂಡವ್ರಿಗೆ ಮತ್ತೆ ವೆಯ್ಟ್ ಗೇನ್ ಆದರೆ ಒಂಥರ ತುಂಬ ಬೇಜಾರಾಗುತ್ತೆ. <laughs> ಯಪ್ಪ, ನಾನು ಇಷ್ಟು ಮಾಡಿ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೆ, ಮತ್ತೆ ಏರ್ಬಿಡ್ತಲ್ಲ ಅಂತ. ಆದರೆ ಏನು ಅಂದರೆ ನಾವು ಬಿಡಬಾರ್ದು ಅನ್ನೋದು ಮತ್ತೆ ನನಗೆ ಗೊತ್ತಾಯಿತು. ಬಿಟ್ಟಿಲ್ಲ, ನಾನು ಮಾಡ್ತಾಯಿದ್ದೆ. ಒಂದೊಂದು ದಿನ ಸ್ಕಿಪ್ ಆಗೋದು, ಮತ್ತು ತಿನ್ನುವಾಗ ಓಕೆ ಹೆಂಗೂ ವೆಯ್ಟ್ ಲಾಸ್ ಆಗಿದೆಯಲ್ವಾ, ಒಂಚೂರು ಜಾಸ್ತಿ ತಿನ್ನೋಣ, ಈಗ ಸ್ವೀಟೆಲ್ಲ ಕಂಡ್ರೆ ನಂಗೆ ತುಂಬಾ ಇಷ್ಟ ಆಗುತ್ತೆ, ಓಕೆ ಇನ್ನೊಂದು ಸ್ವಲ್ಪ ತಿನ್ನೋಣ, ಹೀಗೆ ಒಂಥರ ಮನಸ್ಸು ಸ್ವಲ್ಪ ಕಂಟ್ರೋಲ್ ತಪ್ಪಿತ್ತು. ಇವಾಗ ಮತ್ತೆ ಟ್ರ್ಯಾಕಿಗೆ ತೊಗೊಂಬಂದಿದ್ದೀನಿ. ಏನೇ ಮಾಡ್ತೀನಿ ನಾನು ಮನೆಯಲ್ಲಿ, ಏನೂ ಅಡುಗೆ ಮಾಡಲ್ಲ ಅಥವಾ ಎಣ್ಣೆಲಿ ಕರ್ದಿದ್ದು ಮಾಡಲ್ಲ, ಆ ಥರದ್ದು ಏನಿಲ್ಲ. ಮಾಡಿದ್ರೆ ಒಂದೊಂದೇ ತಿನ್ನೋದು, ಒಂದು ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. Because ನಾನು ರೆಸಿಪಿ ಏನಾದರೂ ಮಾಡಿಲ್ಲ ಅಂದರೆ ಏನೂ ಕಂಟೆಂಟ್ ಕೊಡೋಕ್ಕಾಗಲ್ಲ ನನಗೆ, ಅದಕ್ಕೋಸ್ಕರ. ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಸ್ನಾನ ಆದಮೇಲೆ ದೇವ್ರ ಮುಂದೆ ಕುತ್ಕೊಂಡು ಅನಗಂಗೆ ಒಂದಷ್ಟು ಶ್ಲೋಕಗಳನ್ನು ಹೇಳ್ಕೊಡ್ತೀನಿ. ಅವಳು ಕೆಲವೊಂದು ಕಲ್ತಿದ್ದಾಳೆ, ಬಟ್ ಅಷ್ಟು ಸ್ಪಷ್ಟವಾಗಿ ಹೇಳೋದಕ್ಕೆ ಬರಲ್ಲ. ಬಟ್ ಅವಳು ಹೇಳೋದು ಕೇಳಿದ್ರೆ ಎಸ್ ಇದನ್ನೇ ಹೇಳ್ತಾ ಇದ್ದಾಳೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಇವಾಗ ಇವಾಗ ಹೇಳ್ಕೊಟ್ರೆ ಮುಂದೆ ಮುಂದೆ ಅವ್ರು ಕಲ್ತ್ಕೊಂಡು ಹೋಗೋದಕ್ಕೂ ಕೂಡ ಒಂದು ಅವಕಾಶ ಆಗುತ್ತೆ. ಹಾಗೆ ಒಂದು ಕಡೆ ಕುತ್ಕೊಂಡು ಏನೋ ಕಲಿಬೇಕು, ಕುತ್ಕೋಬೇಕು, ಸೈಲೆಂಟಾಗಿ ಕುತ್ಕೋಬೇಕು ಅನ್ನೋದನ್ನು ಕೂಡ ನಾವು ಈ ಮೂಲಕ ಕಲಿಸ್ಬೋದು. ಅದಾದಮೇಲೆ ಮಧ್ಯಾಹ್ನ ಮೇಲೆ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಹಾಗೆ ಇವಾಗ ಸೂಪರ್ ಟೇಸ್ಟಿ ಒಂದು ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಸ್ನ್ಯಾಕ್ಸ್ ಆಗಿ ಇದನ್ನು ಬಳಸ್ಬೋದು, ಸಂಜೆ ಟೈಮ್ಗೆ, ಟೀ ಕುಡಿಯೋ ಟೈಮ್ಗೆ, ಇಲ್ಲ ಪಾರ್ಟಿಗಳಲ್ಲೂ ಕೂಡ ಇದನ್ನು ಮಾಡ್ಬೋದು. ಯಾವಾಗಲೂ ಪಕೋಡ ಬಜ್ಜಿ ಎಲ್ಲ ಮಾಡ್ತಾ ಇರ್ತೀನಿ, ಅದಕ್ಕಿಂತ ಇದೊಂಥರ ವಿಭಿನ್ನವಾಗಿರುತ್ತೆ ಅಂತ ನಾನಿವತ್ತು ಮಾಡ್ತಾ ಇರೋದು. 2 ಆಲೂಗಡ್ಡೆನ ನಾನು ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೇಯಬೇಕು, ಅದೊಂದು 3 ವಿಸಲ್ ಹಾಕ್ಸ್ಕೊಳ್ತೀನಿ. ಹಾಗೆ ತರಕಾರಿಯಲ್ಲಿ ನಾನು ಕ್ಯಾರೆಟು, ಬೀನ್ಸು ಮತ್ತು ಬಿಟ್ರೋಟು, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಸಿಮೆಣಸು ತೊಗೊಂಡಿದ್ದೀನಿ. ಎಲ್ಲನೂ ಕೂಡ ಸಣ್ಣಗೆ ಹೆಚ್ಕೋಬೇಕು. ತರಕಾರಿನೆಲ್ಲ ಬಳಸೋದ್ರಿಂದ ಒಂದು ಸ್ವಲ್ಪ ಇದಿದ್ರಲ್ಲೇ ಹೆಲ್ದಿ ಆಗುತ್ತೆ ನಾವು ಮಾಡೋ ತಿಂಡಿ. ಆದರೆ ಎಣ್ಣೆಯಲ್ಲಿ ಕರೆದಿದ್ದು ಸಂಪೂರ್ಣವಾಗಿ ಬಿಡೋಕ್ಕೂ ಆಗಲ್ಲ, ನಮ್ಮ ಬಾಡಿಗೆ ಸ್ವಲ್ಪ ಎಣ್ಣೆ ಕೂಡ ಬೇಕಾಗತ್ತೆ. ನೀವು ಯಾವ ಎಣ್ಣೆ ಬಳಸ್ತೀರಾ ಅಂತ ಕೇಳ್ತಾರೆ ಕೆಲವೊಬ್ಬರು ಕಮೆಂಟಲ್ಲಿ. ನಾನು ಕಡಲೆಕಾಯಿ ಎಣ್ಣೆ, ಕೋಲ್ಡ್ ಪ್ರೆಸ್ಡ್ ಆಯಿಲ್ ಬರುತ್ತಲ್ಲ, ಗಾಣದ ಎಣ್ಣೆ ಅಂತ ಹೇಳ್ತಾರೆ, ಅದನ್ನು ನಾನು ಬಳಸ್ತೀನಿ. ಯಾವುದು ನಾವು ಡೈರೆಕ್ಟಾಗಿ ಹೋಗಿ ಗಾಣದಲ್ಲಿ ಮಾಡಿಸ್ಕೊಂಬ ಬರ್ಬೋದು ಮಿಲ್ಲಲ್ಲಿ, ಇಲ್ಲ ಅಂದರೆ ಇದು ಬಾಟ್ಲಲ್ಲೂ ಕೂಡ ಸಿಗುತ್ತೆ. ನಾನು ಬಿಗ್ ಬಾಸ್ಕೆಟಲ್ಲಿ ಆರ್ಡ್ರ್ ಹಾಕ್ತೀನಿ ಸಾಮಾನ್ಯವಾಗಿ, ಮತ್ತೆಲ್ಲೂ ಇಲ್ಲಿ ಹತ್ರದಲ್ಲಿ ನಮ್ಗೆ ಸಿಗೋದಿಲ್ಲ, ಹಾಗಾಗಿ. ಇವಾಗ ನಾನು ರೆಸಿಪಿನ ಮುಂದುವರಿಸ್ತಾ ಇದ್ದೀನಿ. ಎಣ್ಣೆ ಕರಿಯೋದಕ್ಕೂ ಕೂಡ ನಾನು ಇದನ್ನೇ ಬಳಸ್ತೀನಿ. ಫಸ್ಟು ಸ್ವಲ್ಪ ಎಣ್ಣೆ, ಅದಾದಮೇಲೆ ಸ್ವಲ್ಪ ಜೀರಿಗೆ ಮತ್ತು ಬಡೆ ಸೊಪ್ಪು, ಹಾಗೆ ಇವಾಗ ನಾನು ಹಸಿಮೆಣಸು ಮತ್ತು ಶುಂಠಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಧನಿಯಾ ಪುಡಿ, ಹಾಗೆ ಜೀರಿಗೆ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ. ಅದಾದಮೇಲೆ ಇವಾಗ ಹೆಚ್ಚಿಟ್ಕೊಂಡಿರೋ ಎಲ್ಲ ತರಕಾರಿಗಳನ್ನು ಹಾಕೋಣ. ಸಣ್ಣಗೆ ಹೆಚ್ಕೋಬೇಕು ಇದನ್ನು. ಇಷ್ಟು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಇದರಲ್ಲೇ ಒಂಥರ ಬೇಯುತ್ತೆ. ಇಲ್ಲಿ ನಾನು ಸ್ವಲ್ಪ ಕಾರ್ನ್ ಹಾಕ್ತಾಯಿದ್ದೀನಿ, ಇಲ್ಲ ಅಂದರೆ ಬಟಾಣಿ ಕೂಡ ಬೇಯಿಸ್ಕೊಂಡು ಹಾಕ್ಬೋದು. ಹಾಗೆ ನಾನು ಆಗಲೇ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಈ ಒಂದು ಮಿಶ್ರಣಕ್ಕೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನು ಆಲೂಗಡ್ಡೆನ ಎರಡೇ ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಇನ್ನೂ ಒಂಥರ ಇದನ್ನು ಉಂಡೆ ಮಾಡೋದಕ್ಕೆ ಈಸಿ ಆಗುತ್ತೆ. ನಾನು ಎರಡೇ ಹಾಕಿದ್ದೀನಿ ಸಾಕು ಅಂತ. ಹಾಗೆ ಇದಕ್ಕೆ ಮೇನಾಗಿ ಬೇಕಾಗಿರೋದು ಬ್ರೆಡ್ಡು. ನಾನಿಲ್ಲಿ ಬ್ರೆಡ್ಡು ಸೈಡಿಗೆಲ್ಲ ಕಟ್ ಮಾಡಿಕೊಂಡು ಇದನ್ನು ಮಿಕ್ಸಿಯಲ್ಲಿ ಹಾಕಿ ಹಾಗೆ ಪುಡಿ ಮಾಡ್ಕೊಳ್ತೀನಿ. ಇದು ಲಾಸ್ಟಲ್ಲಿ ನಮಗೆ ಇದನ್ನು ಮಾಡೋದಕ್ಕೆ ಬೇಕಾಗತ್ತೆ. ಒಂದೆರಡು ಸಲ ಗುರ್ರು ಮಾಡಿದ್ರೆ ಸಾಕು, ಇಷ್ಟೇ ಪೌಡ್ರ್ ಆದರೆ ಸಾಕು. ಇದನ್ನು ಸೈಡಿಗೆ ತೆಗೆದು ಇಟ್ಕೊಳ್ಳೋಣ. ಅದಾದಮೇಲೆ ನಾನು ಆಗಲೇ ಸ್ಟಫ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ. ಉಪ್ಪು ಸಾಕಾಗಿದೆಯಾ ಅಂತ ನೋಡ್ಕೋಬೇಕು. ಈ ಥರ ಉಂಡೆ ಮಾಡಿ ಮಾಡಿ ಇಟ್ಕೊಳ್ತೀನಿ. ಇದನ್ನು ಆ್ಯಕ್ಚುಲಿ ನಾನು ಯೂಟ್ಯೂಬ್ನಲ್ಲಿ ಹೀಗೆ ನೋಡುವಾಗ ಈ ರೆಸಿಪಿ ತುಂಬ ಇಷ್ಟ ಆಯಿತು, ಟ್ರೈ ಮಾಡಿ ನೋಡೋಣ ಅಂತ ನಾನು ಇವತ್ತು ಮಾಡ್ತಾ ಇರೋದು. ಸೊ ಒಂದು ಲೋಟ ಹಾಲು ಹಾಕ್ಕೊಂಡಿದ್ದೀನಿ ಒಂದು ಪ್ಲೇಟಲ್ಲಿ, ಒಂದು ಸ್ವಲ್ಪ ನೀರು. ಅದಾದಮೇಲೆ ಈ ಬ್ರೆಡ್ಡನ್ನು ಈ ಹಾಲಲ್ಲಿ ಒಂದು ಸಲ ಅದ್ದೋಣ. ಆನಂತರ ಹಾಲೆಲ್ಲ ಈ ಥರ ತೆಕ್ಕೋಬೇಕು ಹಿಂಡಿ. ಅದಾದಮೇಲೆ ನಾವು ಉಂಡೆ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದ್ರ ಒಳಗಡೆ ಇಟ್ಟು ಈ ಥರ ಮಡಚಬೇಕು. ಚೆನ್ನಾಗಿ ಎಲ್ಲೂ ಓಪನ್ ಇರಬಾರ್ದು, ಆ ಥರ ಕ್ಲೋಸ್ ಮಾಡ್ಕೋಬೇಕು. ನಂತರ ನಾವು ಬ್ರೆಡ್ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದರಲ್ಲಿ ಈ ಥರ ಅದ್ದಬೇಕು. ಚೆನ್ನಾಗಿ ಅದು ಪೌಡ್ರೆಲ್ಲ ಇದ್ರ ಮೇಲ್ಗಡೆ ಇಟ್ಕೋಬೇಕು. ಅದಾದಮೇಲೆ ಮತ್ತೆ ಮಾಡ್ತೀನಿ. ಹಾಗೆ ಇಲ್ಲಿ ನೋಡಿ, ಇವರು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊಪ್ಪನ್ನೆಲ್ಲ ಬಿಡಿಸಿ ಒಂದು ಕೆಲಸ ಕೊಟ್ಟಿದ್ದೀನಿ ಇವ್ರಿಗೆ, ಅದನ್ನು ಮಾಡ್ತಾಯಿರಿ ನೀವು ಅಂತ. ಸೊ ಎಲ್ಲನೂ ನಾನು ಇದೇ ಥರ ಮಾಡ್ಕೊಳ್ತೀನಿ. ಕೊನೆಗೆ ಮತ್ತು ಅಷ್ಟನ್ನು ಒಂದು ಸಲ ಮಾಡಿಟ್ಕೊಂಡೆ ನಂತರ ಕರಿಯೋಣ ಅಂತ ಅಂದ್ಕೊಂಡೆ. ಇದೇನು ಜಾಸ್ತಿ ತಿನ್ನೋಕ್ಕಾಗಲ್ಲ, ಒಂದೊಂದೇ ಒಂದು ಅಥವಾ ಎರಡು ಅಷ್ಟೇ. ಸಂಜೆ ಟೈಮ್ಗೆ ಟೀ ಕುಡಿಯುವಾಗ ಇಲ್ಲ ಏನಾದರೂ ಬರ್ತಡೇ ಪಾರ್ಟಿಗೆಲ್ಲ ಏನಾದರೂ ಮಾಡಬೇಕು ಅಂತ ಅನಿಸಿದ್ರೆ ಖಾರ ಖಾರವಾಗಿ ಸ್ಟಫೆಲ್ಲ ಖಾರವಾಗಿರುತ್ತೆ, ಮೇಲ್ಗಡೆ ಒಂಥರ ಕ್ರಿಸ್ಪಿ ಆಗಿರುತ್ತೆ, ಡಿಫ್ರೆಂಟ್ ಆದ ಸ್ನ್ಯಾಕ್ಸ್ ಅಂತ ನಮಗಂತೂ ಖಂಡಿತ ಅನ್ನಿಸ್ತು. ಸೊ ಎಣ್ಣೆಯಲ್ಲಿ ಇವಾಗ ಕರಿತಾ ಇದ್ದೀನಿ. ಇದು ಕೂಡ ಕೋಲ್ಡ್ ಪ್ರೆಸ್ಡ್ ಆಯಿಲೇನೆ, ಕಡಲೆಕಾಯಿ ಎಣ್ಣೆ. ಇದು ಸ್ವಲ್ಪ ಸ್ಮೆಲ್ ಆಗುತ್ತೆ ಮತ್ತು ನೊರೆ ಜಾಸ್ತಿ ಬರುತ್ತೆ. ಇದು ಯಾಕೆ ಅಂತ ನಂಗೆ ಗೊತ್ತಿಲ್ಲ. ಅದೇ ಸ್ಮೆಲ್ ಯಾಕೆ ಬರುತ್ತೆ ಅಂದರೆ ಇದು ರಿಫೈನ್ಡ್ ಆಗಿರೋದಿಲ್ಲ ಅಲ್ವಾ. ನೀವು ರಿಫೈನ್ಡ್ ಆಯಿಲಲ್ಲಿ ಯಾವುದೇ ಸತ್ವ ಇರೋದಿಲ್ಲ, ಒಂಥರ ವೈಟಿಗಿರುತ್ತೆ. ಸೊ ಹಾಗಾಗಿ ಏನು ಸ್ಮೆಲ್ ಆಗಲ್ಲ. ಬಟ್ ಇದು ಸ್ವಲ್ಪ ಕಡಲೆ ಬೀಜದ ಒಂದು ಸ್ಮೆಲ್ ಬರುತ್ತೆ. ಸ್ವೀಟೆಲ್ಲ ಮಾಡಿದಾಗ, ಸ್ವೀಟ್ ಏನಾದರೂ ಕರಿದಾಗ ಅಷ್ಟು ರುಚಿ ಅನಿಸೋದಿಲ್ಲ, ನಮ್ಗೆ ಆ ಥರ ಫೀಲ್ ಆಯಿತು. ಬಟ್ ಹೆಲ್ದಿಗಂತೂ ಒಳ್ಳೆಯದು. ಸೊ ನೋಡಿ, ಈ ಥರ ಕರೀತಾ ಇದ್ದೀನಿ. ನಿಧಾನಕ್ಕೆ ಕರ್ಕೋಬೇಕು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ. ಫಸ್ಟು ಚೆನ್ನಾಗಿ ಎಣ್ಣೆ ಕಾಯಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಕರ್ಕೊಂಡಿದ್ದೀನಿ. ಎಷ್ಟು ಕ್ರಿಸ್ಪಿಯಾಗಿದೆ ಅಂದರೆ ವೀಡಿಯೋ ನೋಡ್ತಾ ಇದ್ರೇ ಗೊತ್ತಾಗ್ಬೋದು. ಇದಕ್ಕೆ ನೆಂಚ್ಕೊಳ್ಳೋದಕ್ಕೆ ಏನು ಚಟ್ನಿ ಎಲ್ಲ ಮಾಡಿಲ್ಲ, ಬೇಕಾದರೆ ಚಟ್ನಿ ಮಾಡ್ಕೋಬೋದು, ಇಲ್ಲಾಂದರೆ ಸಾಸು, ಟೊಮೆಟೊ ಕೆಚಪ್ಪು ಏನಾದರೂ ಹಾಕ್ಕೊಂಡು ತಿಂದರೂ ಕೂಡ ಚೆನ್ನಾಗಿರುತ್ತೆ. ತುಂಬ ಬಿಸಿ ಬಿಸಿಯಾಗಿ ಮೇಲ್ಗಡೆ ಲೇಯರ್ ಏನಿದೆ ಕ್ರಿಸ್ಪಿಯಾಗಿರುತ್ತೆ. ಬ್ರೆಡ್ ಕರೆದಾಗ ತುಂಬ ಕ್ರಿಸ್ಪಿ ಆಗುತ್ತಲ್ವ, ಹಾಗೆ ಒಳಗಡೆ ಸ್ಟಫ್ ಬಿಸಿ ಬಿಸಿಯಾಗಿ ಎಲ್ಲ ತರಕಾರಿ ಬಾಯಿಗೆ ಸಿಗ್ತಾಯಿತ್ತು. ಸೊ ಈ ಥರ ಒಂದು ಡಿಫ್ರೆಂಟ್ ಆದ ರೆಸಿಪಿನ ನಾವು ಟ್ರೈ ಮಾಡಿ ನೋಡಿದ್ದಾಯಿತು. ನಿಮಗೂ ಬೇಕು ಅಂದರೆ ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ. ಶಿಲ್ಪ ಹೆಲ್ದಿನ ಅಂತ ಕೇಳಿದ್ರೆ ಖಂಡಿತ ಹೆಲ್ದಿ ಅಲ್ಲ, ಒಂದೊಂದು ಬೇಕಾದರೆ ತಿನ್ಬೋದಷ್ಟೇ.
ಸೊ ಇವತ್ತೊಂದು ಹೊಸ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಒಂದು ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ.